ಒಂದಾನೊಂದು ಕಾಲದಲ್ಲಿ ಒಂದು ಊರಿನ ಹಳ್ಳಿಯಲ್ಲಿ ಒಂದು ಪುಟ್ಟ ದೇವಾಲಯವಿತ್ತು. ಆ ದೇವಾಲಯಕ್ಕೆ ಜನರು ಬರೋದು ತುಂಬಾ ಕಮ್ಮಿ ಆದರೂ ಸ್ವಲ್ಪ ಮಟ್ಟಿಗೆ ಊರಿನ ಜನ ಆ ದೇವಾಲಯಕ್ಕೆ ಬಂದು ಪೂಜೆ ಮಾಡ್ತಾ ಇರ್ತಾರೆ. ಆ ಹಳ್ಳಿಯಲ್ಲಿ ಒಬ್ಬ ವ್ಯಕ್ತಿ ಕೂಡ ವಾಸವಾಗಿದ್ದ. ತುಂಬಾ ಬಡವನಾಗಿದ್ದ ಆ ವ್ಯಕ್ತಿ ಅಲ್ಲಿ ಇಲ್ಲಿ ಕೂಲಿ ಮಾಡಿ ಜೀವನ ಸಾಗಿಸ್ತಾ ಇದ್ದ. ಆ ದೇವಸ್ಥಾನಕ್ಕೆ ಆಗೊಮ್ಮೆ ಈಗೊಮ್ಮೆ ಬಂದು ದೇವರ ಗಂಟೆಯನ್ನು ಬಾರಿಸ್ತಾ ಇದ್ದ. ಗಂಟೆ ಬಾರಿಸಿದ್ದಕ್ಕೆ ಆ ದೇವಾಲಯದ ಆಡಳಿತ ಮಂಡಳಿಯವರು ಆ ವ್ಯಕ್ತಿಗೆ ತಕ್ಕ ಮಟ್ಟಿಗೆ ದುಡ್ಡಿನ ಸಹಾಯ ಮಾಡ್ತಾ ಇದ್ರು. ಅವನಿಗೆ ಹೆಂಡತಿ, ಎರಡು ಮಕ್ಕಳು ಕೂಡ ಇದ್ರು. ಆದರೆ ಜೀವನ ನಡೆಸೋದು ಹೇಗೆ, ಮುಂದಿನ ಭವಿಷ್ಯದ ಬಗ್ಗೆನೇ ಅವನು ತುಂಬಾ ಚಿಂತೆ ಮಾಡ್ತಾ ಇದ್ದ. ಹೀಗೆ ಪ್ರತಿದಿನ ಗಂಟೆ ಬಾರಿಸಿ ಜೀವನ ಸಾಗಿಸುತ್ತಿದ್ದ ಆ ವ್ಯಕ್ತಿಗೆ ದೇವಾಲಯದ ಆಡಳಿತ ಮಂಡಳಿಯಿಂದ ತುಂಬಾ ಚೆನ್ನಾಗಿ ನೋಡ್ಕೋತಾ ಇರ್ತಾರೆ. ಆದ್ದರಿಂದ ದೇವಾಲಯದಲ್ಲಿ ಗಂಟೆ ಹೊಡೆಯುವುದೇ ಅವನ ಮುಖ್ಯ ಕಸುಬಾಗತ್ತೆ. ಹೀಗೆ ವರ್ಷಗಳು ಕಳೆದಂತೆ ಆ ದೇವಾಲಯಕ್ಕೆ ನಿಧಾನವಾಗಿ ಭಕ್ತರ ಆಗಮನ ಹೆಚ್ಚಾಗತ್ತೆ. ಹೀಗೆ ದಿನಗಳು ಉರುಳಿದಂತೆ ದೇವಾಲಯ ದೊಡ್ಡ ಸುಕ್ಷೇತ್ರವೆನಿಸತೊಡಗುತ್ತೆ. ಅಷ್ಟೇ ಅಲ್ಲದೆ ದೇಶ ವಿದೇಶಗಳಿಂದಲೂ ಭಕ್ತರ ಜನ ಸಾಗರವೇ ಹರಿದು ಬರುತ್ತೆ. ಹೀಗೆ ಜನರ ಸಾಗರೋಪಾಯದಂತೆ ಹರಿದು ಬರ್ತಾ ಇದ್ದ ಕಾರಣ ಆಡಳಿತ ಮಂಡಳಿಗೆ ಹಣದ ಹೊಳೆಯೇ ಬರಲು ಶುರುವಾಗುತ್ತೆ. ದೇವಾಲಯದ ಆದಾಯ ತುಂಬಾ ಬೆಳೆಯತೊಡಗುತ್ತೆ. ಹೀಗೆ ಹಣ ಬರೋದಕ್ಕೆ ಶುರುವಾಗುತ್ತೆ. ಆದರೆ ದೇವಾಲಯದ ಮಂಡಳಿಗೆ ತಲೆನೋವು ಶುರುವಾಗೋದೇ ಅಲ್ಲಿಂದ. ಯಾಕಂದರೆ ಆ ದೇವಾಲಯದಲ್ಲಿ ಯಾರು ಓದಲು ಬರೆಯಲು ಕಲಿಯದೇ ಇರೋರೇ ಇರ್ತಾರೆ. ಆ ದೇವಸ್ಥಾನದ ಟ್ರಸ್ಟ್ನಲ್ಲಿ ಓದಲು ಬರೆಯಲು ಬರುವವರ ಅವಶ್ಯಕತೆ ತುಂಬಾ ಹೆಚ್ಚಾಗತ್ತೆ. ಆದ್ದರಿಂದ ಕಮಿಟಿಯವರು ಆ ಗಂಟೆ ಹೊಡೆಯುವವನಿಗೆ ಕರೆದು ಹೇಳ್ತಾರೆ, ನೋಡಪ್ಪ, ಈಗ ನಿನ್ನ ಅವಶ್ಯಕತೆ ಈ ದೇವಸ್ಥಾನಕ್ಕೆ ಇಲ್ಲ. ಇಲ್ಲಿ ಎಲ್ಲರೂ ಓದಲು ಬರೆಯಲು ಇದ್ದವರೇ ಇದ್ದಾರೆ. ಹಾಗೊಂದು ವೇಳೆ ನಿನಗೆ ಇಲ್ಲೇ ಕೆಲಸ ಮಾಡೋದಕ್ಕೆ ತುಂಬ ಇಷ್ಟ ಇದೆ ಅಂದರೆ ಒಂದು ತಿಂಗಳು ಕಾಲಾವಕಾಶ ಕೊಡ್ತೀವಿ. ಅಷ್ಟರೊಳಗೆ ನಿನಗೆ ಓದಲು ಬರೆಯಲು ಕನ್ನಡ ಇಂಗ್ಲೀಷ್ ಎಲ್ಲವೂ ಬರಬೇಕು. ಇಲ್ಲದೇ ಇದ್ದರೆ ನಿನಗೆ ಕೆಲಸದಿಂದ ತೆಗೆಯಲಾಗತ್ತೆ ಅಂತ ಹೇಳ್ತಾರೆ. ಮೊದಲೇ 15ರಿಂದ 20 ವರ್ಷಗಳವರೆಗೆ ಆ ದೇವಸ್ಥಾನದಲ್ಲಿ ಕೆಲಸ ಮಾಡ್ತಿದ್ದ ಆ ವ್ಯಕ್ತಿಗೆ ಬೇರೆ ಏನೂ ಕೂಡ ಕೆಲಸ ಬರ್ತಾ ಇರಲಿಲ್ಲ. ಆದ್ದರಿಂದ ಅವನಿಗೆ ಓದಲು ಬರೆಯಲು ತುಂಬಾ ಕಲಿಯೋದು ಅವಶ್ಯಕ ಇತ್ತು. ಸರಿ, ಏನಾಗುತ್ತೋ ಆಗಲಿ ಅಂತ ಕಲಿಯೋದಕ್ಕೆ ಶುರು ಮಾಡ್ತಾನೆ. ಆದರೆ ಅವನ ತಲೆಗೆ ವಿದ್ಯೆನೇ ಹತ್ತಲ್ಲ. ಕೊನೆಗೂ ಆ ದೇವಸ್ಥಾನದವರು ಆ ವ್ಯಕ್ತಿಯನ್ನು ಕೆಲಸದಿಂದ ತೆಗೆದೇ ಬಿಡ್ತಾರೆ. ಹೀಗೆ ತುಂಬಾ ಬೇಜಾರಾಗ್ತಾನೆ ಆ ವ್ಯಕ್ತಿ. ಅವನಿಗೆ ಮುಂದೆ ಏನು ಮಾಡಬೇಕು ಅನ್ನೋದೇ ಚಿಂತೆ, ತುಂಬಾ ತಲೆನೋಯ್ತಾ ಇದೆ. ಎಲ್ಲಾದರೂ ಹೊರಗಡೆ ಹೋಗಿ ಟೀ ಕುಡಿಯೋಣ ಅಂತ ದೇವಸ್ಥಾನದ ಹೊರಗಡೆ ಬರ್ತಾನೆ. ಒಂದು ಟೀ ಅಂಗಡಿ ಹುಡುಕ್ತಾನೆ. ಅಲ್ಲಿ ಎಲ್ಲಂದರಲ್ಲಿ ದೇವಸ್ಥಾನದ ಪೂಜಾ ವಸ್ತುಗಳು, ಆಟಿಕೆ ಸಾಮಗ್ರಿಗಳು, ಹೂವಿನ ಹಾರ, ಹಣ್ಣು ಹಂಪಲು ಎಲ್ಲವೂ ಕಾಣಿಸುತ್ತೆ. ಆದರೆ ಅವನಿಗೆ ಎಲ್ಲೂ ಟೀ ಅಂಗಡಿ ಸಿಗಲಿಲ್ಲ. ಸ್ವಲ್ಪ ಮುಂದೆ ಹೋಗ್ತಾನೆ. ಸುಮಾರು 1 ಕಿಲೋಮೀಟರ್ವರೆಗೆ ನಡೆದುಕೊಂಡೇ ಹೋಗ್ತಾನೆ. ಎಲ್ಲ ಕಡೆ ಟೀ ಅಂಗಡಿಯನ್ನು ಹುಡುಕ್ತಾನೆ. ಆದರೂ ಅವನಿಗೆ ಒಂದು ಟೀ ಅಂಗಡಿ ಸಿಗಲಿಲ್ಲ. ಈ ದೇವಸ್ಥಾನದ ಆಸುಪಾಸು ಎಲ್ಲೂ ಟೀ ಅಂಗಡಿ ಇಲ್ವಲ್ಲ, ಇಲ್ಲಿನ ಜನರಿಗೆ ಎಷ್ಟೊಂದು ತೊಂದರೆ ಆಗ್ತಿರಬಹುದು. ಈ ದೇವಸ್ಥಾನಕ್ಕೆ ಬರೋ ಲಕ್ಷಾಂತರ ಭಕ್ತರಿಗೆ ಈ ದೇವಸ್ಥಾನದ ಆಸುಪಾಸಿನಲ್ಲಿ ಒಂದು ಟೀ ಅಂಗಡಿ ಇಲ್ಲದೆ ಇರೋದು ವಿಪರ್ಯಾಸವೇ ಸರಿ ಅಂತ ಯೋಚನೆ ಮಾಡ್ತಾನೆ. ಇಲ್ಲೇ ಎಲ್ಲಾದರೂ ಒಂದು ಕಡೆ ನಾನೇ ಟೀ ಅಂಗಡಿ ಇಟ್ಟರೆ ಹೇಗೆ ಅಂತ ನಿರ್ಧರಿಸಿ ತನ್ನ ಹೆಂಡತಿಯನ್ನು ಕರ್ಕೊಂಡು ಇಬ್ಬರೂ ಸೇರಿ ಒಂದು ಟೀ ಅಂಗಡಿ ಇಡ್ತಾನೆ. ವ್ಯಾಪಾರ ತುಂಬಾ ಚೆನ್ನಾಗಾಗತ್ತೆ. ಮುಂದೆ ಸ್ವಲ್ಪ ದಿನಗಳ ನಂತರ ಅದೇ ಅಂಗಡಿಯಲ್ಲಿ ತಿನ್ನೋದಕ್ಕೆ ತಿಂಡಿ ಕೂಡ ಮಾಡ್ತಾನೆ. ಅಲ್ಲೂ ಯಶಸ್ವಿ ಆಗ್ತಾನೆ. ವ್ಯಾಪಾರ ತುಂಬಾ ಚೆನ್ನಾಗಿ ಆಗ್ತಾ ಇರುತ್ತೆ. ಮುಂದೆ ಆ ಟೀ ಅಂಗಡಿ ಒಂದು ಹೋಟೆಲ್ ಆಗಿ ಪರಿವರ್ತನೆ ಆಗುತ್ತೆ. ಅಷ್ಟೇ ಅಲ್ಲ, ಅಲ್ಲೂ ಕೂಡ ಅವನು ಕಷ್ಟಪಟ್ಟು ದುಡಿತಾನೆ, ಬೆವರು ಹರಿಸ್ತಾನೆ, ಶ್ರದ್ಧೆ ಭಕ್ತಿ ಪ್ರಾಮಾಣಿಕತೆಯಿಂದ ದುಡಿತಾನೆ. ಆ ದೇವಸ್ಥಾನದ ಆಸುಪಾಸಿನಲ್ಲಿ ಎಲ್ಲೂ ಇರದ ಒಂದು ದೊಡ್ಡ ಹೋಟೆಲ್ ಅಲ್ಲಿ ಸ್ಥಾಪನೆಯಾಗತ್ತೆ. ವರ್ಷಗಳು ಉರುಳಿದಂತೆ ಆ ವ್ಯಕ್ತಿಯಲ್ಲಿ ದೊಡ್ಡ ದೊಡ್ಡ ಬದಲಾವಣೆಯಾಗತೊಡಗುತ್ತೆ. ಅವನು ಒಂದು ದೊಡ್ಡ 5 ಸ್ಟಾರ್ ಹೋಟೆಲ್ ಮಾಲೀಕನಾಗ್ತಾನೆ. ಅಷ್ಟಕ್ಕೂ ಸುಮ್ಮನಾಗದ ಆ ವ್ಯಕ್ತಿ ಒಂದು 5 ಸ್ಟಾರ್ ಹೋಟೆಲ್ನಿಂದ ಸುಮಾರು 5 ರಿಂದ 6 5 ಸ್ಟಾರ್ ಹೋಟೆಲ್ ಮಾಲೀಕನಾಗ್ತಾನೆ. ಹೀಗಾಗಿ ಅವನೊಬ್ಬ ದೊಡ್ಡ ಪ್ರಸಿದ್ಧ ಉದ್ಯಮಿಯಾಗ್ತಾನೆ. ಮುಂದೆ ಒಂದು ದಿನ ಅವನ ಜೊತೆ ಹೂಡಿಕೆ ಮಾಡೋದಕ್ಕೆ ಒಂದು ದೊಡ್ಡ ಅಂತಾರಾಷ್ಟ್ರೀಯ ಮಟ್ಟದ ಉದ್ಯಮಿ ಮುಂದೆ ಬರ್ತಾರೆ. ಅವ್ರ ಜೊತೆ ಕೂಡ ಕೈ ಜೋಡಿಸ್ತಾನೆ. ಎಲ್ಲ ಮಾತುಕತೆ ಆಗಿ ಒಪ್ಪಂದಕ್ಕೆ ಸಹಿ ಹಾಕೋದಕ್ಕೆ ಅಂತ ಆ ವ್ಯಕ್ತಿ ತನ್ನ ಹೆಬ್ಬಟ್ಟನ್ನು ಮುಂದೆ ಮಾಡ್ತಾನೆ. ಆಗ ಆ ಉದ್ಯಮಿಗೆ ಒಂದು ಕ್ಷಣ ಶಾಕ್ ಆಗತ್ತೆ. ಸರ್, ನಿಮಗೆ ಓದಲು ಬರೆಯಲು ಬರೋದಿಲ್ವಾ? ನೀವು ತುಂಬಾ ಗ್ರೇಟ್ ಸರ್. ಒಬ್ಬ ಹೆಬ್ಬಟ್ಟಿನ ಮನುಷ್ಯ ಇಷ್ಟೊಂದು ದೊಡ್ಡ ಉದ್ಯಮಿಯಾಗಿ ಬೆಳೀತಾನೆ ಅಂದರೆ ನನಗೆ ನಂಬೋದಕ್ಕೆ ಸಾಧ್ಯನೇ ಆಗ್ತಾ ಇಲ್ಲ. ಒಂದು ವೇಳೆ ನಿಮಗೇನಾದರೂ ಓದಲು ಬರೆಯಲು ಬರ್ತಾ ಇದ್ದಿದ್ರೆ ನೀವು ಇನ್ನೂ ದೊಡ್ಡ ಹೆಸರು ಮಾಡ್ತಾ ಇದ್ರಿ ಅಂತಾನೆ. ಅದಕ್ಕೆ ಆ ವ್ಯಕ್ತಿ ಉತ್ತರಿಸ್ತಾನೆ, ಇಲ್ಲ ಸರ್, ನನಗೆ ಓದಲು ಬರೆಯಲು ಬರದೇ ಇದ್ದಿದ್ದರಿಂದನೇ ನಾನು ಇಷ್ಟು ದೊಡ್ಡ ಉದ್ಯಮಿಯಾಗಿ ಬೆಳೆದು ನಿಂತಿದ್ದೀನಿ. ಒಂದು ವೇಳೆ ನನಗೆ ಓದಲು ಬರೆಯಲು ಬರ್ತಾ ಇದ್ದಿದ್ರೆ ಅಲ್ಲೇ ಒಂದು ದೇವಸ್ಥಾನದಲ್ಲಿ ಗಂಟೆ ಹೊಡಿತಾ ಅಲ್ಲೇ ಜೀವನ ಕಳೀತಾ ಇದ್ದೆ. ಡಿಯರ್ ಫ್ರೆಂಡ್ಸ್, ಈ ಕಥೆಯ ಮುಖ್ಯ ಉದ್ದೇಶ ಏನು ಅಂದರೆ, ಯಾವ ಕೆಲಸ ಹೆಚ್ಚು ಕಡಿಮೆ ಅಂತ ಇಲ್ಲ, ಮಾಡುವಂತಹ ಎಲ್ಲ ಕೆಲಸ ಕೂಡ ಶ್ರೇಷ್ಠವೇ ಆಗಿರುತ್ತೆ. ಯಾವುದು ಕಷ್ಟ ಬಂತು, ಯಾರೋ ಮೋಸ ಮಾಡಿದ್ರು ಅಂತ ಕೈ ಕಟ್ಟಿ ಕೂತ್ಕೊಂಡು ಚಿಂತೆಯಲ್ಲಿಯೇ ದಿನ ಕಳೆಯೋದ್ರಲ್ಲಿ ಯಾವುದೇ ಪ್ರಯೋಜನ ಇಲ್ಲ. ನೀವು ಮಾಡೋ ಕೆಲಸದಲ್ಲಿ ಶ್ರದ್ಧೆ ಭಕ್ತಿಯನ್ನು ಕಾಣಿ, ಆ ಕೆಲಸದಲ್ಲಿ ನೀವು ನಂಬಿರುವ ದೇವರನ್ನು ಕಾಣಿ, ನೀವು ಯಶಸ್ವಿಯಾಗೋದು ಖಂಡಿತ. ಕೆಲವು ಜನರಿಗೆ ಹಣದ ಚಿಂತೆ, ಇನ್ನು ಕೆಲವರಿಗೆ ಹಣವನ್ನು ಉಳಿಸಿಕೊಳ್ಳುವ ಚಿಂತೆ, ಇನ್ನೂ ಹಲವರಿಗೆ ಸಂಬಂಧಿಕರು ನೋಯಿಸಿದರು ಎಂಬ ಚಿಂತೆ, ಕೆಲವು ಜನರಿಗೆ ಹೇಗೆ ಬದುಕೋದು ಎಂಬ ಚಿಂತೆ, ಇನ್ನು ಕೆಲವು ಜನರಿಗೆ ಬದುಕೇ ಒಂದು ಚಿಂತೆ. ಹೀಗೆ ಪ್ರತಿಯೊಬ್ಬರು ಚಿಂತೆಯಲ್ಲೇ ಮುಳುಗಿ ಹೋಗಿದ್ದಾರೆ. ಆಗಿದ್ದೆಲ್ಲ ಆಗಿ ಹೋಗಿದೆ, ಮುಂದೆ ಆಗೋದರ ಕಡೆಗೆ ಗಮನ ಹರಿಸಿ. ಜೀವನದಲ್ಲಿ ನೀವಿರುವಷ್ಟು ದಿನ ಸಂತೋಷದಿಂದ ಯಾರಿಗೂ ನೋವಾಗದಂತೆ, ಇನ್ನೊಬ್ಬರ ಹಂಗಿನಲ್ಲಿ ಬದುಕದೆ, ಸ್ವಲ್ಪ ಪ್ರಾಮಾಣಿಕತೆಯಿಂದ ಕಷ್ಟಪಟ್ಟು ಎಲ್ಲ ಕೆಲಸವನ್ನು ಇಷ್ಟಪಟ್ಟು ಮಾಡಿದರೆ ನಿಮ್ಮ ಜೀವನದಲ್ಲಿ ನೀವು ಸೋಲುವ ಮಾತೇ.